ಈಗ ಆಗಿದ್ರೆ ಆಗಿದೆ ಇಲ್ಲ ಅಂತಲ್ಲ ನಾವ್ ಹೇಳ್ಬಿಡ್ತೀವಿ ಕೇಳಿಸ್ಕೊಳ್ಳಿ ಅಕ್ಕ ಬಂದ್ಬಿಟ್ಟು ಚೆಕ್ಔಟ್ ಮಾಡಕ್ ಹೋದ್ರು ಇವಾಗ ಚೆಕ್ಔಟ್ ಮಾಡ್ಬೇಕಾದ್ರೆ ಈಗ ರೂಮ್ ತಾನೆ ನಮ್ಗೆ ರೂಮ್ ಕೊಡ್ಬೇಕಾದ್ರೆ ರೂಮ್ ಕ್ಲೀನ್ ಮಾಡಿ ಕೊಡ್ಬೇಕು ಅಂತ ಏನಾದ್ರು ಅವ್ರು ಹೇಳಿದ್ದಾರೆ ನಮ್ಗೇನು ಹೇಳಿಲ್ಲ ಅವರು ಇವಾಗ ಅಲ್ಲೇನು ಕುಡಿದ್ಬಿಟ್ಟು ಮತ್ತೊಂದ್ ಮಾಡ್ಬಿಟ್ಟು ಪಾರ್ಟಿ ಮಾಡಕ್ ಹೋಗಿರ್ಲಿಲ್ಲ ನನ್ ಮದ್ವೆ ಇತ್ತು ಮದ್ವೆ ಪರ್ಪಸ್ ನಾವು ಹೋಗಿದ್ವಿ ಅಲ್ಲಿ ಏನು ಗಲೀಜು ಆಗಿಲ್ಲ ಅಲ್ಲಿ ಏನ್ ಗಲೀಜಾಗ ಮತ್ತೊಂದಿರುತ್ತ ಫ್ಯಾಮಿಲಿ ಫ್ಯಾಮಿಲಿ ಹೋಗಿರೋದು ಅವ್ರ ರೂಮ್ ಬಾಯ್ ನಾವು ಟಿ ಟಿ ಹತ್ತಿದ್ವಿ ಕಾರ್ವಿ ಚೆಕ್ಔಟ್ ಮಾಡ್ಕೊಂಡು ಏನ್ ಮಾಡಿದ್ರು ಕೀ ಕೊಡೋಕೆ ಹೋಗ್ಲು ನಮ್ಮ ಮಾಡಿದ್ ಮಾಡಿದ್ರು ಅವಳೊಬ್ಲೆ ಹೋದ್ಲು ಕೀ ಕೊಡೋಕೆ ಅವ್ರೇನ್ ಮಾಡಿದ್ರು ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗಿ ನೀನು ಹೋಗೇ ಬಾರೇ ಹೋಗೇ ಬಾರೇ ಅನ್ನಕ್ಕೆ ಹುಡ್ಸಿರೋ ಅಪ್ಪಾನೆ ಹೇಳಕ್ ಆಗಲ್ಲ ಹೋಗೇ ಬಾರೇ ಅಣ್ಣಕ್ಕೆ ಮೂರ್ನೇನ ಹೆಂಗನ್ ಬಿಡ್ತಾನೆ ಹೋಗೇ ಬಾರೆ ಅಂತ ಇವಳು ಏನ್ ಹಿಂಗೆಲ್ಲಾ ಮಾತಾಡ್ತೀರಾ ನೀವು ಹೋಗೇ ಬಾರಿ ಅನ್ನಕ್ ಯಾರು ನೀವು ಹೌದು ಅಂತ ಅಕ್ಕ ಅಂದ್ಲು ಅದಕ್ಕೆ ಅವ್ರೇನಂದ್ರು ಬ್ಯಾಡ್ ಅಲ್ಲಿ ಮಾತಾಡಕ್ ಸ್ಟಾರ್ಟ್ ನಮ್ಮ ಅಪ್ಪ ಏನ್ ಮಾಡಿದ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಗುಳು ಅಂತ ಹೋಗಿದ್ದಾರೆ ನಮ್ಮ ಅಪ್ಪನ್ ಶರ್ಟಿ ಕೈ ಹಾಕಿರೋದನ್ನು ನೀನ್ ಯಾರೋ ಅನ್ಬಿಟ್ಟು ಅಕ್ಕನ್ ಕೈ ಹಿಡ್ಕೊಬಿಟ್ಟಿರೋದು ಒಂದೇ ಮಾತಿಗೆ ಕೈ ಹಿಡಿದ್ಮೇಲೆ ಅಮ್ಮ ಫೋನ್ ಆಗ್ತು ಬನ್ನಿ ಇಲ್ಲಿ ಒಂಚೂರ್ ಜಗಳ ಆಯ್ತೈತೆ ಅಂತ ನಾವ್ ಬಂದ್ ಕೇಳಿದ್ವಿ ನೀವು ಕೊಡ್ಬೇಕಾದ್ರೆ ರೂಲ್ಸ್ ಬುಕ್ ಅಲ್ಲಿ ಇದ್ಯಾ ಯಾವ್ ಕಡೆ ಇದೆ ಏನಾರು ಫ್ರೀ ಆಗಿ ರೂಮ್ ಕೊಟ್ಟಿದ್ಯಾ ನೀನು ಕ್ಲೀನ್ ಮಾಡ್ಕೊಡಕ್ಕೆ ಇಲ್ಲ ನಮ್ಮ ಅಕ್ಕ ಅದ್ನು ಹೇಳಿದಾಳೆ ಗಲೀಜಾಗಿದೆ ಅಂತ ಹೇಳ್ತಿದಿರಲ್ವಾ ಬೇಕಾದ್ರೆ ಅದ ಎಷ್ಟಿದೆ ಅಮೌಂಟ್ ತಗೊಳ್ಳಿ ನಮಗೂ ಟೈಮ್ ಇಲ್ಲ ಓಡಬೇಕು ಅಂತ ಅದು ಫಸ್ಟ್ ಹೇಳಿದಾಳೆ ಕ್ಲೀನ್ ಮಾಡೆ ನೀನೆ ಕ್ಲೀನ್ ಮಾಡಿ ಕೊಟ್ಟೋಗ ಯಾರ್ ಈ ಮಾತ್ಕೊಳ್ನ ಅದು ಆಗೋಯ್ತು ನಾವೆಲ್ಲಾ ಹೋದ್ವಿ ಸುತ್ತಾಕೊಂಡ್ವಿ ಅವರು ಮಾತಾಡ್ಸ್ರ ನಾವು ಮಾತ್ ಮಾತಾಡ್ಸಿದ್ವಿ ಜಗಳ ಹಾಕ್ಬೇಕಾದ್ರೆ ನನ್ಗೂ ಅಂದ ನಿಮ್ ಯಾಕೆ ಅನ್ಬಿಟ್ಟು ನನ್ ಕೈ ಇಡ್ಕೊಂಡು ನುಲ್ಸಿದ್ರೆ ಏನ್ ಅನ್ಸುತ್ತೆ ಅವಾಗ ತನ್ನ ನನ್ನ ಕರಿ ಬಳೆ ಎಲ್ಲ ಹೊಡೆದೋಗಿ ಆ ಈಗ ಆಗೈತೆ ಏನ್ ಅನ್ಸುತ್ತೆ ಹೇಳಿ ನೀವು ಇದರ ಇಲ್ಲ ಅಂದ್ರೆ ಹೆಣ್ಮಕ್ಳು ಒಬ್ಬೊಬ್ರು ಏನಾರ ಧರ್ಮಸ್ಥಳ ಸೇಫ್ಟಿನೇ ಇಲ್ವಲ್ಲ ಏನಕ್ಕೆ ಮತ್ತೆ ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೋಗ್ಬಿಟ್ಟು ಅಲ್ಲೇ ಮದ್ವೆ ಆಗ್ಬೇಕು ಅಂತ ಹೋಗ್ತಿವಲ್ಲ ಇಂತ ಬಂದ್ರೆ ನಾವ್ ಏನ್ ಮಾಡೋದು ಮೇಡಮ್ ಅವ್ನ ರೂಮ್ ಒಳಗೆ ಹೋಗಿ ಹಾಕುದ್ರಲ್ಲ ಸರ್ ನಾವ್ ಹೇಳ್ತಾ ಇದೀವಿ ಅವ್ನ ಆಚೆ ಕರ್ಸಿ ಏನ್ ತಪ್ಪು ನಡೀತು ನಾವು ನೋಡೋಣ ಕರ್ಸಿ ಅವ್ನ ಆಚೆ ಅಂದ್ರೆ ರೂಮ್ ಒಳಗೆ ಕೂಡಾಕ್ ಬಿಟ್ಟು ಮುಂದೆ ಬಿಟ್ರೆ ಹೌದೌದು ಈಗ ಏನ್ ಗೊತ್ತೆ ಮೇಡಮ್ ನಾನು ನಾವು ಏನ್ ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ನಿಮ್ಗೆ ಏನ್ ಅನ್ಯಾಯ ಆಗಿದೆ ನಿಮ್ ಪರವಾಗಿ ಎಲ್ಲ ಬಂದ್ ನಿಂತ್ಕೊಂಡು ನಿಮ್ಗೆ ಒಂದ್ ಹತ್ರ ಅವನ್ಗೆ ನಿಮ್ ಕಾನೂನು ಪ್ರಕಾರ ಹೋಗ್ತಿವಿ ಅಂದ್ರೆ ಅದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ ಇಲ್ಲ ನೀವು ಕ್ಷಮಾಪಣೆ ಕೇಳಿಸ್ಬೇಕು ಅವ್ನ ಕೆಲ್ಸ ಸಸ್ಪೆಂಡ್ ಮಾಡಿಸ್ಬೇಕು ಅದಕ್ಕೂ ಇಲ್ಲಿ ಇಲ್ಲಿ ಏನ್ ಗೊತ್ತ ಮೇಡಮ್ ನಾವು ಧರ್ಮಸ್ಥಳಕ್ಕೆ ಈಗ ನಮ್ಗೆ ಹಿಂದುತ್ವ ಅಂತ ಬಂದಾಗ ಧರ್ಮಸ್ಥಳ ಒಂದು ಸಾವಿರಾರು ಜನಕ್ಕೆ ಅನ್ನಾಕ ಕ್ಷೇತ್ರ ನಾನು ಪ್ರತಿ ತಿಂಗಳು ಹೋಗ್ತೀವಿ ಧರ್ಮಸ್ಥಳಕ್ಕೆ ಇಲ್ಲ ಅಂತ ಹೇಳಲ್ಲ ಅಮ್ಮ ಅಲ್ಲೇ ನಾನು ಮದ್ವೆ ಮಾಡ್ಬೇಕು ಅಂತ ಇಷ್ಟು ವರ್ಷ ಕಷ್ಟ ಪಟ್ಟವ್ರೆ ಅಲ್ಲೇ ನನ್ ಮದ್ವೆ ಆಗ್ಬೇಕು ಅನ್ಬಿಟ್ಟು ಕೃಷ್ಣ ಇದು ಶಿವ ಪಾರ್ವತಿ ಚೌಟ್ರಿ ನನ್ ಮದ್ವೆ ಆಗಿದ್ದು ಅಲ್ಲೇ ಆಗ್ಬೇಕು ಅನ್ಬಿಟ್ಟು ನಾವು ಮಾಡ್ಕೊಂಡಿರೋದು ಅಲ್ಲಿ ಸೇಫ್ಟಿನೇ ಇಲ್ಲ ಅಂದ್ರೆ ಏನ್ ಅನ್ಸುತ್ತೇಳಿ ನೀವು ಏನ್ ಹಿಂಗ್ ಮಾಡಿ ಅಂದ್ರೆ ಆ ರೆಡಿ ಮೇಡಮ್ ಹೆಗ್ಡೆ ಅವ್ರಾಗ್ಲಿ ಧರ್ಮಸ್ಥಳ ಹೋಗುತ್ತೆ ಅಂದ್ರೆ ನಾವ್ ಅಲ್ಲೇ ಹೇಳ್ತಿದೀವಲ್ಲ ಕಮಿಟಿ ಕರೀರಿ ಕಮಿಟಿ ಕರೆದ್ಬಿಟ್ಟು ನಮ್ ಮುಂದೆ ನಿಲ್ಸಿ ನಾವ್ ಕಮಿಟಿಯವ್ರನ್ನ ಕೇಳ್ತೀವಿ ಅಂತ ಕೇಳ್ತಿದೀವಲ್ಲ ಸರ್ ನಮ್ಗೆ ಏನು ಆಗ್ಬೇಕಲ್ಲ ಕಮಿಟಿಯವ್ರ ಬರ್ಲಿ ಅದೇ ಮೈಸೂರಿಗೆ ಬರ್ತಾರ ಇಲ್ಲ ನಮ್ ಮನೆಗೆ ಬರ್ತಾರ ನಮ್ಮೂರಿಗೆ ಬರ್ತಾರ ಬರ್ಲಿ ಕಮಿಟಿಯವ್ರ ಬಂದ್ಬಿಟ್ ನಮ್ಮ ಹತ್ರ ಮಾತಾಡ್ಬೇಕು ಈ ತರ ಮಾಡಿರೋದು ಮುಂದೆ ಯಾವ ಹೆಣ್ಮಕ್ಳಿಗೂ ಆಗ್ಬಾರ್ದು ಖಂಡಿತ ಮೇಡಮ್ ನಿಮ್ಗೆ ಏನಾಗ್ಬೇಕು ನಮ್ಗೆ ಈ ಪೊಲೀಸ್ ಸ್ಟೇಷನ್ ಕೇಸು ಇಷ್ಟನು ಇಲ್ಲ ನಮಗ್ ಮನೆ ಆಯ್ತು ನಾವೇನೋ ಸ್ಟ್ರಾಂಗ್ ಆಗಿದ್ದೀವಿ ಆಯ್ತು ಬೇರೆ ಹೆಣ್ಮಕ್ಳಾಗಿದ್ರೆ ಇದೇ ಜಾಗದಲ್ಲಿ ಅಕ್ಕ ತಂಗಿರಿದ್ರೆ ಖಂಡಿತ ಮೇಡಮ್ ಖಂಡಿತ ನಾವು ನಿಮ್ಗೆ ನಮ್ ಆಸ್ ಎ ಬ್ರದರ್ ಆಗೇನೋ ನಿಮ್ಗೂ ನಾವು ಮಾತಾಡ್ತಿರೋದು ಮನು ಹೇಳ್ದ ನಮ್ಗೆ ಗೊತ್ತಿರೋ ಹುಡುಗಿ ನಮ್ ಫ್ರೆಂಡ್ ಅವ್ರ ವೈಫ್ ಏನೇ ಎಲ್ಲ ಒಟ್ಟಿಗೆ ಕೆಲಸ ಹೇಳಕಿದ್ರೆ ಹೇಳಿದ್ರೆ ಜೊತೆ ಮನೇ ಕೇಳ್ಬಿಡಿ ಪಾಡಿ ನಾವ್ ಇರ್ತೀವಿ ನಾವ್ ಯಾನ್ ನನ್ನ ವಿಶ್ವಕ್ಕೂ ನಾನು ಹೋಗಕ್ ಹೋಗಲ್ಲ ನಾನು ಇವಾಗ ತಾನೇ ಲವ್ ಮ್ಯಾರೇಜ್ ನಾನು ಹಾಗಿರೋದುವೆ ನನ್ಗೆ ಏಜ್ ಇಪ್ಪತ್ ಮೂರೇನೇ ನನ್ಗೆ ಯಾರ್ಯಾರೋ ಕಾಲ್ ಮಾಡ್ತಾರೋ ಯಾರ್ಯಾರೋ ಮೆಸೇಜ್ ಮಾಡ್ತಾರೆ ನಾನು ಒಂದ್ ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೀನಿ ನನ್ ಸದ್ಯಕ್ಕೆ ಹೋಗಿಲ್ಲ ಫೋನ್ ಸರ್ ನಮ್ಗೆ ಏನೂ ಆಗ್ಬೇಕಾಗಿಲ್ಲ ನಮ್ಗೆ ಕಮಿಟಿಯಿಂದ ಈಗ ಕಮಿಟಿಯವ್ರಿ ಕಡೆಯಿಂದ ನಮ್ಗೆ ಏನಾದ್ರು ಪರಿಹಾರ ಬೇಕು ಇಷ್ಟೆಲ್ಲ ಆಗೈತಲ್ವಾ ನನ್ನತ್ರ ಸರ್ ನನ್ನ ಹತ್ರ ಇರೋ ವಿಡಿಯೋನ ನೀವ್ ನೋಡ್ಬಿಟ್ರೆ ನೀವೇ ಹೇಳ್ತೀರಾ ನೀನ್ ಸರಿಯಾಗೇ ಮಾಡಿದ್ಯಾ ಕಣಮ್ಮ ಅಂತೀರಾ ಹೇಳಿ ನಾನು ನಾನು ಎಲ್ಲೂ ವಿಡಿಯೋಗಳನ್ನ ಬಿಟ್ಟಿಲ್ಲ ಏನು ಕೇಳಿ ನಾವು ದೇವ್ರನ್ನ ನಂಬಿದೀವಿ ನಾನು ಒಬ್ಳು ಹಿಂದೂನೇ ಅಲ್ಲ ಮೇಡಮ್ ಧರ್ಮಸ್ಥಳ ಧರ್ಮಸ್ಥಳ ಸರ್ ಅವ್ರಿಗೆ ಇರ್ಬೇಕು ಸರ್ ಪರಿಜ್ಞಾನ ಇರಬೇಕು ಮೈನ್ ಯಾಕೆ ಹೇಳಿ ಅವ್ರ ಇಷ್ಟೆಲ್ಲಾ ಐತೈತೆ ಅಂತ ಅವ್ರು ನಿಂತ್ಕೊಂಡು ಸ್ಟ್ಯಾಂಡ್ ತಕೊಂಡ್ ಮಾತಾಡ್ಬೇಕು ಯಾರು ಇಲ್ಲ ಅಂದ್ರೆ ಕಮಿಟಿಯನ್ನ ಕರೀರಿ ಅಂದ್ರೆ ಬರ್ತಾ ಇಲ್ಲ ನಾವ್ ಏನ್ ಮಾಡೋದು ಇಲ್ಲ ಮೇಡಮ್ ಅವ್ರ ಗಮನಕ್ಕೆ ಬಂದಿಲ್ಲ ಈಗ ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ ಈಗ ಹೇಳಿದ ತಕ್ಷಣ ನಾನೇ ಕಾಂಟ್ಯಾಕ್ಟ್ ಮಾಡಿ ಸೇವೆ ಅಂತ ಅಷ್ಟೇ ಬೇರೆ ನಾವೊಬ್ಬರು ಆಗ್ಬೇಕಾದ್ರೆ ಇಷ್ಟೇ ನಾವು ರೂಮ್ ಬುಕ್ ಮಾಡಿ ಅಲ್ಲಿ ರೂಮ್ ಬುಕ್ ಮಾಡಿದ್ದು ಸಾಕೇತ್ ರೂಮ್ ಅಲ್ಲಿ ಇದ್ದಾರೆ ಕಮಿಟಿ ಅವರು ಅವ್ರ ಇದಕ್ಕೆ ಸ್ಟ್ಯಾಂಡ್ ತಗೊಂಡ್ ಏನ್ ಮಾಡ್ತಾರೆ ಅದಕ್ಕೆ ನಾವು ರೆಡಿ ಸರ್ ನಾವ್ ತಪ್ಪಾಗಿ ಮಾತಾಡಿದೀವ ನಾವು ಅದಕ್ಕೆ ಕ್ಷಮೆ ಕೇಳ್ಬಿಡ್ತೀವಿ ನಮಗೆ ಅನ್ಯಾಯ ಆಗೈತಲ್ಲ ಅದಕ್ಕೆ ಅವ್ರ ಏನ್ ಮಾಡ್ತಾರೆ ನಾವು ಕೇಳಿ ಅದನ್ನೇ ಮಾಡ್ತಾ ಸರ್ ನೀವೇ ಹೇಳ್ಬಿಡಿ ಏನ್ ಮಾಡೋದು ಅಂತ ಅಲ್ಲ ಈಗ ನಿಮ್ಗೆ ಅಲ್ಲಿ ಗೌರವ ಬಕ್ಕೆ ಆಗಿದ್ಯಾ ನಿಮ್ಗೆ ಏನ್ ಮಾಡ್ಬೇಕು ಕರ್ಕೊಬಂದ್ ಸರ್ ಅದೆಲ್ಲ ಸರ್ ನಾನು ಇಷ್ಟ ಇನ್ನು ದೊಡ್ಡಳಲ್ಲ ನಾನು ನಿಮ್ಗೆ ಮಗ್ಳು ತರ ಇರ್ತೀನಿ ನಾನು ಅದಷ್ಟು ದೊಡ್ಡೋಳ ನಾನಲ್ಲ ಅವ್ರು ನನ್ನ ತಲೆ ಬಗ್ಸ್ತೀನಿ ಅಂತ ನಾನು ಹೇಳಲ್ಲ ಆಗಿರೋ ತರ ಬೇರೆ ಹೆಣ್ಮಕ್ಳಿಗ್ ಆಗದ್ ಬೇಡ ಮೇಡಮ್ ಈಗ ಅದಕ್ಕೇನೆ ಮೇಡಮ್ ಈಗ ಅವನೊಬ್ಬ ಮಾಡಿರೋ ಕೆಲ್ಸಕ್ಕೆ ಇಡೀ ಕ್ಷೇತ್ರಕ್ಕೆ ಕೆಟ್ಟ ಎಷ್ಟು ಬರ್ಬಾರ್ದು ಅವನಾದ್ರೆ ಕರ್ಕೊ ಬಂದಿ ನಿಮ್ ಹತ್ರ ನಿಮ್ಮ ಹತ್ರ ಕ್ಷಮಾಪಣೆ ಕೇಳಿಸಿ ಇಮಿಡಿಯೇಟ್ ನಿಮ್ ಮುಂದೆ ಒಂದ್ ಕೆಲಸದಿಂದ ಸಸ್ಪೆಂಡ್ ಸರ್ ಈ ಮಾಡ್ತೀವಿ ಅವ್ನ್ ಕೆಲಸ ಎಲ್ಲ ತೆಗೆಯದೇನ್ ಬೇಡ ಸರ್ ನಮ್ ನಮ್ಮಅಪ್ಪನ ನಮ್ಮಪ್ಪ ನಮ್ಮಅಮ್ಮ ನಮ್ಮ ಅಕ್ಕಂಗೆ ಕ್ಷಮೆ ಕೇಳಲಿ ಸರ್ ನಾನ್ ಕೈ ಹಿಡ್ದು ಎಳ್ದವ್ನೆ ಪರ್ವಾಗಿಲ್ಲ ಜವಾಬ್ದಾರಿ ಸರ್ ಮನೆ ಬೇಕಾದ್ರೆ ಮನು ಗೊತ್ತು ಎಲ್ಲಿ ಇರೋದ್ ನಾನು ಏನು ಅಂತ ಕರ್ಕೊಂಡ್ ಬರ್ತೀನಿ ಕರ್ಕೊಂಡ್ ಬನ್ನಿ ನಾವೇ ಮನೇಲೇ ಇರ್ತೀವಿ ಬನ್ನಿ ಸರ್ ಬಂದ್ಬಿಟ್ಟು ನೀವು ಮಾತಾಡ್ಕೊಂಡು ತಡ್ಕೊಂಡ್ ಹೋಗಿ ನಮ್ಗೇನಿಲ್ಲ ಅವ್ನ ನಮ್ಮಅಪ್ಪನ ಶೈರ್ಟಿ ಕೈ ಹಾಕವನಲ್ವಾ ಅದೇ ಕೆಲಸ ನಾವ್ ಮಾಡಿದ್ರೆ ಅವ್ರ ಶರ್ಟಿ ಕೈ ಹಾಕ್ಬಿಟ್ಟು ಮೇಡಮ್ ಖಂಡಿತ ಮೇಡಮ್ ಈಗ ಅದಕ್ಕೋಸ್ಕರ ಈಗ ನಾನು ಅವ್ರ ಹತ್ರ ಮಾತಾಡ್ತೀನಿ ನೀವು ನಮಗೊಂದು ದಯವಿಟ್ಟು ವಿಡಿಯೋ ಡಿಲೀಟ್ ಮಾಡಿ ಮೇಡಮ್ ನಮ್ಗೋಸ್ಕರ ನೀವು ಕರ್ಕೊಂಡ್ ಮಾಡಿಸ್ತಿ ಸರ್ ಆಮೇಲೆ ವಿಡಿಯೋ ಡಿಲೀಟ್ ಮಾಡ್ತೀನಿ ಅಲ್ಲ ಮೇಡಮ್ ಏನ್ ಗೊತ್ತಾ ಈಗ ಎಲ್ಲ ಆದ್ಮೇಲಿಂದ ಮಾಡಿದ್ರೆ ವೇಸ್ಟ್ ಮೇಡಮ್ ಈಗ ಎಲ್ಲ ನೋಡ್ತಾ ಇರ್ತಾರೆ ಜನಗಳಿವೆ ನೋಡ್ತಿರ್ತಾರೆ ನಾಳೆನೂ ಟೈಮ್ ಇದೆ ಸರ್ ನಾನು ಅದನ್ನೇ ಹೇಳ್ತಿರೋದು ನಾಳೆನು ಟೈಮ್ ಇದೆ ಲೊಕೇಶನ್ ಇದೆ ಜಾಸ್ತಿ ದೂರದಲ್ಲೂ ಇಲ್ಲ ಧರ್ಮಸ್ಥಳಕ್ಕೆ ನಾನು ನಂದು ಚಂದ್ರೈಪಟ್ನೇ ನಾನು ಇರೋದು ನೀವೇ ಹ್ಮ್ ನಾಳೆನು ಟೈಮ್ ಇದೆ ಕರ್ಕೊಂಡ್ ಬನ್ನಿ ಕರ್ಕೊಂಡ್ ಬರಕ್ ಆಗ್ಲಿ ವಿಡಿಯೋ ಕಾಲ್ ಮಾಡ್ತಾರೆ ಏನೋ ಒಂದ್ ಮಾಡ್ಲಿ ನಮ್ಗೆ ಲೈವ್ ಅಲ್ಲೇ ಬಂದ್ ಹೇಳ್ತಾರ ಹೇಳಿ ಒಂದ್ ನಿಮಿಷ ಈಗ ನಿಮ್ಗೆ ಇವಾಗ್ಲೇ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡ್ಸ್ತೀನಿ ನೀವು ಮನುಗೆ ಕೇಳಿ ನಮ್ ಜವಾಬ್ದಾರಿ ಕೇಳ್ಬೋದು ಬಟ್ ಮನು ಫ್ಯಾಮಿಲಿ ಆಗಿಲ್ಲ ನನ್ ಫ್ಯಾಮಿಲಿಗಾಗಿರೋದು ಸರ್ ನೀವು ಅರ್ಥ ಮಾಡ್ಕೋಬೇಕು ನಮ್ನ ಅದಕ್ಕೆ ಮೇಡಮ್ ಈಗ ನಾವು ನಿಮ್ ಪರವಾಗಿ ಸ್ಟ್ಯಾಂಡ್ ಆಗ್ತಾ ಇದೀವಲ್ಲ ಮೇಡಮ್ ಈಗ ಮನು ಫ್ಯಾಮಿಲಿಗಾಗಿದೆ ಮನು ಸ್ಟ್ಯಾಂಡ್ ತಗೊಳ್ಳೋನು ಅವ್ನ ಏನ್ ಹೇಳ್ಬೋದು ಫ್ರೆಂಡ್ ಅಂತ ಬಂದ್ ನನ್ನ ಹತ್ರ ಬುದ್ಧಿ ಹೇಳ್ಬೋದು ಮಿಥುನ ಮಾಡ್ತಿದ್ಯಾ ಸರಿ ಏನಿದೆ ಮಾಡು ಅಂತ ಅವನಿಗೆ ಗೊತ್ತಿರುತ್ತ ನನ್ನ ಮನೇಲಿ ಏನ್ ಅನ್ಬೋಸ್ತವ್ರೆ ಅಂತ ಇಲ್ಲ ಮೇಡಮ್ ಅದಕ್ಕೆ ಪೂರ್ವಕವಾಗಿ ನಾವೆಲ್ಲ ಕೆಲಸ ಮಾಡಕ್ ರೆಡಿ ಇದೀವಿ ಸರ್ ಇಲ್ಲ ಅಂದ್ರೆ ಅವ್ರ ಏನಾರ ನಮ್ನ ಫ್ರೀ ಆಗಿ ಮದ್ವೆ ಮಾಡ್ಕೊಟ್ಟವ್ರ ಈಸ್ಕೊಂಡ್ ಬರ್ತಾನೆ ಮೂವತ್ತು ಸಾವಿರನ ಇಲ್ಲ ರೂಮ್ ಏನಾರ ಫ್ರೀಯಾಗಿ ಆಗಿ ರೂಮ್ ಕ್ಲೀನ್ ಮಾಡಕ್ ಏನಾರ ಫ್ರೀ ಆಗಿ ನನ್ ರೂಮ್ ಇಸ್ಕೊಂಡಿದ್ದೀನಿ ಮನು ಕ್ಷಮಾಪಣೆ ಅಂತ ಅಲ್ಲ ಇವಾಗ ನಮ್ಮಪ್ಪ ಫುಲ್ ಒಂದರ ಆಗ್ಬಿಟ್ಟವ್ರೆ ಮನು ಅವ್ರ ಶರ್ಟಿ ಕೈ ಹಾಕ್ಬಿಟ್ಟು ನೀನೆ ಅರ್ಥ ಮನು ಇವಾಗ ನಿನ್ ಫ್ಯಾಮಿಲಿ ಬಂದಂಗ ಆದ್ರೆ ಹೆಂಗಾಗುತ್ತೆ ಹೇಳು ಅದಕ್ಕೆ ತಾನೇ ಏನು ಬರ್ಲಿ ಮನು ನಮ್ಮ ಮನೆಗೆ ಬರ್ಲಿ ನಗ್ತಾ ನಮ್ಮ ಮನೆಗೆ ಬರ್ಲಿ ಅಮ್ಮನು ನನ್ ಕಾಲಿಗ್ ಬೀಳದ್ ಬೇಡ

ಈಗ ಏನ್ ಪಿಕ್ಚರ್ ವಿಡಿಯೋ ನನ್ನ ಹತ್ರ ಐತೆ ಅದೇ ವಿಡಿಯೋ ನಾನು ಲೈವ್ ಪೂರ್ತಿ ಏಳು ನಿಮಿಷ ಲೈವ್ ಅಲ್ಲೇ ಇದ್ನಲ್ವಾ ಅದೇ ಲೈವ್ ವಿಡಿಯೋನ ಬಿಡ್ತೀನಿ ಜನನೇ ನೋಡ್ಬಿಡ್ಲಿ ಯಾರು ತಪ್ಪು ಯಾರು ಸರಿ ಇಂತ ಧರ್ಮಸ್ಥಳದಲ್ಲಿ ಏನೇನ್ ನಡೀತೈತೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ ನೀನೇನ್ ಮನು ಅವ್ರ ತರಾನೇ ಮಾತಾಡ್ತಿದೀಯಾ ಇಲ್ಲ ನಾನೇನ್ ಅವ್ರ ತರ ಅಂದ್ರೆ ಈಗ ಇಷ್ಟೊತ್ತು ಗಂಟ ನನ್ ಜಾಗ್ತಾ ಬರ್ದಿಲ್ಲ ನನ್ ಸಮಸ್ಯೆ ಇರೋದೇ ನಿನ್ ಹತ್ರ ನಾನು ಹೇಳ್ತಿರೋದು ಏನು ನಡೀತು ಅನ್ನೋದೇ ನಾನು ಇಷ್ಟೊತ್ತು ಗಂಟೆ ನಿನ್ಗೆ ಹೇಳಿರೋದು ನೀವೇ ಕರ್ಕೊಂಡ್ ಬರ್ತೀರಾ ಕರ್ಕೊಂಡ್ ಬನ್ನಿ ಅಡ್ರೆಸ್ ಕೊಡ್ತೀನಿ ಕರ್ಕೊಂಡ್ ಬರ್ಬೇಕು ನಿಮ್ ವಿಡಿಯೋ ಡಿಲೀಟ್ ಮಾಡ್ತೀನಿ ಅದೇ ಸಾರಿ ವಿಡಿಯೋನ ಅಲ್ಲೇ ಅವ್ರು ಬಂದ್ ನಮ್ಮ ಮುಂದೆ ಹೇಳಿ ನಾನು ವಿಡಿಯೋ ಮಾಡ್ತೀನಿ ಅದನ್ನ ನಾನ್ ಹಾಕ್ತೀನಿ ಬಂದ್ ಕೇಳಿದ್ದಾರೆ ಅಂತ ಯಾಕೆ ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳಲ್ಲ ಹೌದೌದು ನನ್ನ ಫಾಲೋವರ್ಸ್ಗೂ ನಾನು ಸುಳ್ಳಾಗಲ್ಲ ಇವತ್ತು ಅವ್ರ ನನ್ಗೆ ಧೈರ್ಯವಾಗಿ ಇರಿ ಇದೀವಿ ಅಂತ ಎಲ್ರು ನನಗೆ ಮೆಸೇಜ್ ಹಾಕಿದ್ದಾರೆ ಧರ್ಮಸ್ಥಳಕ್ಕೆ ಡಿವೋಟಿ ಆಗಿರೋದ್ರಿಂದ ಕ್ಷೇತ್ರಕ್ಕೆ ಆಗ್ಲೇಬೇಕು ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವೇ ನಿಲ್ತೀವಿ ಈಗ ನಾವೇ ಧರ್ಮಸ್ಥಳ ಕಮಿಟಿ ಅವ್ರಿಗೆ ಅಲ್ಲಿ ಯಾರಾಗಿದ್ರೆ ಸರ್ ಅನ್ಯಾಯ ಆಗಿದೆ ಅವ್ರು ಕರ್ ಕ್ಷಮೆ ಮಾಡ್ಬೇಕು ಇಲ್ಲ ದೇವ್ರ ಮಗ ಎಲ್ಲರಿಗೂ ನೆಗೆಟಿವ್ ಹೋಗ್ಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾರೆ ನಾವು ನೆಗೆಟಿವ್ ಆಗಿ ಮಾತಾಡಲ್ಲ ಏಕೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು ಅಷ್ಟು ಜನ ನಮ್ಮ ನಮ್ಮ ಮುಂದೆ ನೋಡಿದೀನಿ ನಾನು ಹೌದು ಈ ಅದೇ ಅದೇ ಪರಿಸ್ಥಿತಿ ನಿಮ್ ಆಗಿರೋ ನೀವ್ ಇಷ್ಟ ಅಲ್ಲ ಮೇಡಮ್ ನಾನು ಮಾತಾಡ್ತಿರೋದ್ರೆ ನಿಮ್ ಫೇವರ್ ಆಗಿ ಅದನ್ನ ನಿಮ್ ತಲೆ ಸರ್ ಅದ್ ನನಗ್ ಗೊತ್ತು ನನ್ ಫೇವರ್ ಆಗಿ ಮಾತಾಡ್ತಿದ್ರ ನನಗ್ ಸ್ಟ್ಯಾಂಡ್ ತಗೋತಿದ್ದೀರಾ ಅಂತ ಅದೇ ಸ್ಟ್ಯಾಂಡ್ ನೀವೇ ಹೇಳ್ಬಿಡಿ ಅವ್ರ್ ನೇನ್ ಕರ್ಕೊಂಬರ್ತಿರ ಕರ್ಕೊಂಡ್ ಬನ್ನಿ ಯಾರ ಕಮಿಟಿ ಅವರನ್ನ ಕರ್ಕೊಂಡ್ ಬರ್ತೀರ ಮನೋ ಅವ್ರ ಬ್ರದರ್ ಏನೇ ನಾವು ಈಗ ನಾವು ಧರ್ಮಸ್ಥಳದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ಕರ್ಕೊಂಡ್ ಬರ್ಬೇಕು ಮೇಡಮ್ ಅಷ್ಟೇ ಇವಾಗ ನಾವು ನಿಮ್ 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 ಪರವಾಗಿ ಹೋಗ್ಬೇಕಪ್ಪ ನಮ್ಮ ಊರವ್ರಿಗೆ ನಮ್ಮ ಮೈಸೂರವ್ರಿಗೆ ತರ ಅನ್ಯ ಆಗಿದೆ ನೀವು ಧರ್ಮಸ್ಥಳದಿಂದ ಬಂದ್ ಈ ತರ ಕ್ಷಮೆ ಕೇಳಿ ಅವ್ರ ಹತ್ರ ನೀವು ಮಾತಾಡ್ಬೇಕು ಇಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟದಾಗ ಹೋಗ್ತಾ ಇದೆ ಅಂತ ನಾನು ಮಾತಾಡ್ತೀನಿ ಅಂತ ಹೇಳ್ತಾರ ನಿಮ್ಗೆ ಸರ್ ಮಾತಾಡಿ ಬಂದ್ ಕೇಳಿ ಅವರು ನಾನು ಮನೆಗೆ ಬರ್ರಿ ನಮ್ಮ ಅಪ್ಪ ನಮ್ಮ ಮುಂದೆ ಕೇಳಿ ಅದೊಂದು ವಿಡಿಯೋ ನಾನು ಮಾಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತೀನಿ ಈ ತರ ಬಂದಿದ್ರೆ ಮಾಡಿದರೆ ಅಂದ್ಬಿಟ್ಟು ಪಡೆ ನನ್ನ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ ನನ್ನ ಏನಾಯ್ತು ನನ್ನ ಕೆಲಸ ನಾನು ಸರ್ ಖಂಡಿತ ಮಾಡಿಸ್ಕೊಡಿ ಸರ್ ನಮ್ಗೇನ್ ಅದ್ರಿಂದ ನೋಡಿ ನಾನು ದೇವ್ರನ್ನ ನಂಬಿದೀನಿ ಅದೇ ದೇವ್ರ್ ನನ್ ಮದ್ವೆ ಆಗ್ಬೇಕು ಅಂತ ನಾನು ನಂಬ್ಕೊಂಡ್ ಬಂದಿರೋ ನಾನು ಅಂತ ಅದ್ ಬಿಟ್ಬಿಟ್ಟು ನಾನು ಹಲ್ಕ ಕೆಲಸ ಮಾಡಕ್ ನಾನ್ ರೆಡಿ ಇಲ್ಲ ನಮ್ಮನೇಲಿ ನನಗ್ ತಿದ್ದಿ ಬುದ್ಧಿ ಹೇಳೋರ್ ಅವ್ರೆ ಈಗ ಮನು ಮಾತಿಗೆ ನಾನು ಬೆಲೆ ಕೊಡ್ತೀನಿ ಕರ್ಕೊಂಡ್ ಬಂದ್ವಿ ಸರ್ ಅವ್ನು ಒಂದ್ ರೆಸ್ಪೆಕ್ಟ್ ಇದೆ ಅವ್ರು ನಮ್ಮ ಮನೆಯವರ ಫ್ರೆಂಡ್ ಏನೇ ಅವ್ರ ಮುಖ ನೋಡಾದ್ರು ನಾನು ಓಕೆ ಆಯ್ತು ಅಂತ ನಾನು ಇದ್ ಮಾಡ್ಕೋತೀನಿ ಬರ್ಲಿ ಅವ್ರ ಕ್ಷಮೆ ಕೇಳಿ ನಿಮ್ ಮುಂದೆನೇ ನಾನು ವಿಡಿಯೋ ನಾನ್ ಡಿಲೀಟ್ ಮಾಡ್ತೀನಿ ಇದ್ ನಾನು ಇದ್ ಮಾಡ್ತೀನಿ ಏನಾದ್ರು ನಮ್ಮ ಮನೆಯವ್ರ ಹತ್ರ ಮಾತಾಡಿ ಸರ್ ನಮ್ಮ ಮನೆಯವರ ನಂಬರ್ ಇರುತ್ತೆ ಏನಾದ್ರು ಮನು ನಾ ಸತೀಶನ್ ಹತ್ರನೇ ಮಾತಾಡ್ಕೋ ಮನು ಇಲ್ಲ ನನ್ ಫೋನ್ ಗೆ ಮಾಡು ಅವ್ರ ಯಾವತ್ ಕರ್ಕೊಂಬತ್ತಾರ ಹೇಳಿ ನಾನು ಅವತ್ ವಿಡಿಯೋ ಡಿಲೀಟ್ ಮಾಡ್ತೀನಿ ಓಕೆ ಓಕೆ ಸರಿ ಆಯ್ತು ಏನಿಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮನ ಮುಂದೆ ಇದ್ ನಡೆದಿರೋದಕ್ಕೆ ಕೇಳಿ ನಾನು ಅದು ವಿಡಿಯೋ ಡಿಲೀಟ್ ಮಾಡ್ತೀನಿ ಆ ಇವಾಗ ನಾವು ಮನು ನೋಡು ನಾನು ಬೈದಿದ್ದೀನಿ ಇಲ್ಲ ಅಂತ ಹೇಳಲ್ಲ ನಾನು ಬೈದಿದ್ದೀನಿ ನಾನು ಬೈದಿರೋದು ನಾನು ಕ್ಷಮೆ ಕೇಳಲೇಬೇಕು ಏಕೆಂದ್ರೆ ಅವ್ರು ನೆಡ್ಕೊಂಡಿದ್ ರೀತಿಗೆ ನಾನು ಬೈದಿರೋದು